15, 16 ವಚನ ಓದಿಕೊಳ್ಳೋಣ. ಆಕೆಯು ತಿರುಗಿ ಅವನಿಗೆ, ನಿನ್ನನ್ನು ಪ್ರೀತಿಸುತ್ತೇನೆ, ನೀನು ನನಗೆ ಹೇಗೆ ಹೇಳಬಹುದು? ನಿನ್ನ ಮನಸ್ಸು ನನ್ನ ಮೇಲೆ ಇಲ್ಲವಲ್ಲ. ಮೂರು ಸಾರಿ ನೀನು ನನ್ನನ್ನು ವಂಚಿಸಿದಿ. ನಿನಗೆ ಇಂಥ ಮಹಾಶಕ್ತಿ ಯಾವುದರಿಂದ ಬಂದಿತೆಂಬುದನ್ನು ಹಾಕಿದ್ರೆ ನಿಮಗೆ ಗೊತ್ತಾ ಆ ವಿಷಯ? ಹವ್ವಳಿಗೆ ಸೈತಾನನು ಶೋಧಿಸಿದಾಗ ಹವ್ವಳು ಒಬ್ಬಂಟಿಗಳಾಗಿಯೇ ಕಾಣಿಸಿದಳು. ಗಂಡನಿಲ್ಲದೆ ಒಬ್ಬಂಟಿಗಳಾಗಿ ಆ ಮರದ ಬಳಿಗೆ ಯಾಕೆ ಹೋದಳೆಂದು ಗೊತ್ತಿಲ್ಲ. ಗಂಡನಿಲ್ಲದೆ ಯಾಕೆ ಒಬ್ಬಂಟಿಗಳಾಗಿ ಆ ಮರದ ಸುತ್ತಲೂ ತಿರುಗಾಡ್ತಿದ್ದಳೆಂದು ಗೊತ್ತಿಲ್ಲ. ಗಂಡನೊಂದಿಗೆ ಸೇರಿ ವಾಸಿಸಿದ್ದೇ ಆದರೆ, ಗಂಡನೊಂದಿಗೆ ಸೇರಿ ತಿರುಗಾಡಿದ್ದೇ ಆದರೆ ಸುಲಭವಾಗಿ ಹವ್ವ ಬಿದ್ದೋಗುತ್ತಾ ಇರಲಿಲ್ಲ. ಪ್ರಸಂಗಿಯಲ್ಲಿ ಒಂದು ಮಾತಿದೆ, ಎರಡು ಎಳೆ ಇಲ್ಲವೇ ಮೂರು ಎಳೆಯ ಒಂದು ಹಗ್ಗವು ಕಡಿಯುವುದಿಲ್ಲವೆಂದು. ಹವ್ವಳು ಒಬ್ಬಂಟಿಗಳಾಗಿ ಕಾಣಿಸಿದಾಗ ಸೈತಾನನು ಶೋಧಿಸುತ್ತಾನೆ. ಹವ್ವಳು ಆ ಶೋಧನೆಗೆ ಸುಲಭವಾಗಿ ಬಿದ್ದೋಗ್ತಾಳೆ. ಎರಡನೇದು, ಮೋಶೆ ಒಬ್ಬಂಟಿಗನಾಗಿದ್ದಾಗಲೇ ಐಗುಪ್ತ್ಯನನ್ನು ಕೊಂದು ಸಮಾಧಿ ಮಾಡುತ್ತಾನೆ. ಮೂರನೇದು, ಸಂಸೋನನು ಒಬ್ಬಂಟಿಗನಾಗಿ ತಿಮ್ನಾ ಊರಿಗೆ ಹೋಗಿ ಒಂದು ಹುಡುಗಿ ಪ್ರೀತಿಯಲ್ಲಿ ಬೀಳ್ತಾನೆ. ಒಬ್ಬಂಟಿಗನೇ ಗಾಜಕ್ಕೆ ಹೋಗಿ ಒಬ್ಬ ವೇಶ್ಯಳ ಬಳಿಗೆ ಸೇರ್ತಾನೆ. ಸಂಸೋನನು ಒಬ್ಬಂಟಿಗನೇ ಸೋರೇಕ್ ಎಂಬ ಊರಿಗೆ ಹೋಗಿ ಈಗ ದೆಲೀಲಳ ಮೋಹದಲ್ಲಿ ಬಿದ್ದಿದ್ದಾನೆ. ನಾಲ್ಕನೇದು, ಗೆಹಜಿ ಒಬ್ಬಂಟಿಗನಾಗಿ ನಾಮಾನನ ಹಿಂದೆ ಹೋಗಿ ಸುಳ್ಳನ್ನು ಹೇಳಿ ಕಾಣಿಕೆಗಳನ್ನು ದೋಚಿಕೊಂಡು ತಂದುಕೊಳ್ತಾನೆ. ಕೊನೆಗೆ ಶಪಿತವಾದ ಕುಷ್ಠರೋಗ ತಂದುಕೊಳ್ಳುತ್ತಾನೆ. ಐದು, ದಾವೀದನು ಒಂಟಿಯಾಗಿ ಮಾಳಿಗೆಯ ಮೇಲೆ ಬೇಜವಾಬ್ದಾರನಾಗಿ ತಿರುಗಾಡುತ್ತಿರುವಾಗ ಭಯಂಕರವಾದ ವ್ಯಭಿಚಾರಕ್ಕೆ ಒಳಗಾಗುತ್ತಾನೆ. ಹೀಗೆ ಹೇಳ್ತಾ ಹೋದ್ರೆ ಒಬ್ಬಂಟಿಗರು ಬಿದ್ದೋದ ಸಂದರ್ಭ ಎಷ್ಟೋ ಇವೆ. 12 ಮಂದಿ ಶಿಷ್ಯರಲ್ಲಿ ಒಬ್ಬನಾದ ಇಸ್ಕರಿಯೋತ ಯೂದ ಎಲ್ಲರೂ ಊಟ ಮಾಡುವಾಗ ಅವನಿಗೆ ಏನನ್ಸಿತೋ ಗೊತ್ತಿಲ್ಲ, ಒಬ್ಬಂಟಿಗನಾಗಿ ಹೋಗಿ ದುಡ್ಡಿನ ಚೌಕಾಶಿ ಮಾಡಿ ಯೇಸುವನ್ನು ಹಿಡಿದುಕೊಡುತ್ತಾನೆ. ಒಬ್ಬಂಟಿಗನಾಗಿ ಹೋಗಿ. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ನೀವು ಒಬ್ಬಂಟಿಗರಾಗಿರುವಾಗ ಏನ್ ಮಾಡ್ತಾ ಇದ್ದೀರಿ? ಒಬ್ಬಂಟಿಗರಾಗಿರುವಾಗ ನಿಮ್ಮ ಹೆಂಡತಿ ತವರ ಮನೆಗೆ ಹೋದಾಗ ನಿಮ್ಮ ಆಲೋಚನೆಗಳು ಯಾವ ರೀತಿಯಾಗಿವೆ? ನಿಮ್ಮ ಹೆಂಡತಿ ವಿದೇಶಕ್ಕೆ ಹೋಗಿದ್ದಾಳೆ, ನಿಮ್ಮ ಗಂಡ ವಿದೇಶಕ್ಕೆ ಹೋಗಿದ್ದಾನೆ, ನಿಮ್ಮ ಆಲೋಚನೆಗಳು ಹೇಗಿವೆ? ನಿಮ್ಮ ಯೋಚನೆಗಳು ಹೇಗಿವೆ? ನಿಮ್ಮ ಕೋರಿಕೆಗಳು ಹೇಗಿವೆ? ನಿಮ್ಮ ಚೇಷ್ಟೆಗಳು ಹೇಗಿವೆ? ನಿಮ್ಮ ಶರೀರ ಯಾವ ಸ್ಥಿತಿಯಲ್ಲಿದೆ? ಪರಿಶುದ್ಧವಾಗಿದೆಯಾ? ಅಪವಿತ್ರವಾದ ಕಾರ್ಯಗಳನ್ನು ಮಾಡುವುದಕ್ಕಾಗಿ ತವಕಿಸುತ್ತಿದೆಯಾ? ಗಂಡ ವಿದೇಶಕ್ಕೆ ಹೋಗಿದ್ದಾನೆಂದು, ಉದ್ಯೋಗದ ನಿಮಿತ್ತ ದೂರ ಪ್ರಾಂತ್ಯಕ್ಕೆ ಹೋಗಿದ್ದಾನೆಂದು ಗೊತ್ತಾದಾಗ ಸ್ವೇಚ್ಛೆಯನ್ನು ಹೊಂದಿಕೊಂಡಂತಹ ವ್ಯಕ್ತಿಯಾಗಿ ನಿಮ್ಮನ್ನು, ನಿಮ್ಮ ಯೋಚನೆ, ಆಲೋಚನೆ, ನೋಟವನ್ನು ಹಾಳು ಮಾಡಿಕೊಳ್ಳುವಂತಹ ಸ್ತ್ರೀ ಪುರುಷರಾಗಿ ನೀವಿರ್ತಾ ಇದ್ದೀರಾ? ಇಲ್ಲವೇ ನಿಮ್ಮ ತಂದೆ ತಾಯಿ ಬೇರೆ ಊರಿಗೆ ಹೋಗಿದ್ದಾರೆ, ಯಾವುದೋ ಒಂದು ಶುಭ ಕಾರ್ಯಕ್ಕಾಗಿ ಹೋಗಿದ್ದಾರೆ, ಮನೆಯಲ್ಲಿ ನಿಮಗೊಬ್ಬರಿಗೆ ಬಿಟ್ಟು ಹೋಗಿದ್ದಾರೆ, ಹಾಗಾದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಒಬ್ಬಂಟಿಗರಾಗಿ ಜೀವಿಸುವ ಅವಕಾಶ ಸಿಗುವಾಗ, ಒಬ್ಬಂಟಿಗರಾಗಿ ಟಿವಿ ನೋಡುವ ಅವಕಾಶ ಸಿಗುವಾಗ, ಒಬ್ಬಂಟಿಗರಾಗಿ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳುವ ಅವಕಾಶ ಸಿಕ್ಕಾಗ ಏನ್ ಮಾಡ್ತಾ ಇದ್ದೀರಿ?
ಕೇಳಿರಿ ಸಹೋದರ ಸಹೋದರಿಯರೇ, ಒಬ್ಬಂಟಿಗರಾಗಿರುವಾಗ ನೀವೇನ್ ಮಾಡುತ್ತೀರೋ ಅದೇ ನಿಮ್ಮ ನಿಜವಾದ ರೂಪ ಆಗಿರುತ್ತೆ. ಅದೇ ನಿಮ್ಮ ನಿಜವಾದ ಬುದ್ಧಿಯಾಗಿರುತ್ತೆ. ಅದೇ ನಿಮ್ಮ ನಿಜವಾದ ಹೃದಯವಾಗಿರುತ್ತೆ, ನಿಮ್ಮ ಸ್ಥಿತಿಯಾಗಿರುತ್ತೆ. ನಾಲ್ಕು ಜನರ ನಡುವೆ ನೀವು ಬಹಳ ಒಳ್ಳೆಯವರಾಗಿರಬಹುದು. ನಾಲ್ಕು ಜನರ ನಡುವೆ ನೀವು ಅದ್ಭುತವಾದ ಆತ್ಮಿಕ ವಿಷಯ ನುಡಿಯಬಹುದು. ನಾಲ್ಕು ಜನರ ಜೊತೆ ಸೇರಿ ನೀವು ಪ್ರಾರ್ಥಿಸಬಹುದು. ನಾಲ್ಕು ಜನರ ಜೊತೆ ಇರುವಾಗ ಒಳ್ಳೆ ವ್ಯಕ್ತಿಯಾಗಿ ಕಾಣಿಸಬಹುದು. ಆದರೆ ಅದು ನಿಮ್ಮ ನಿಜ ಸ್ವರೂಪವಲ್ಲ. ಆದರೆ ನಿಮ್ಮ ನಿಜ ಸ್ವರೂಪ ಯಾವಾಗ ಕಾಣುತ್ತೆ ಗೊತ್ತಾ? ಒಬ್ಬಂಟಿಗರಾಗಿರುವಾಗ. ನಿಮ್ಮ ನಿಜ ಸ್ವರೂಪ ಯಾವಾಗ ಕಾಣುತ್ತೆ ಗೊತ್ತಾ? ಏಕಾಂತವಾಗಿರುವಾಗ. ಅವಾಗಲೇ ನಿಮ್ಮ ನಿಜವಾದಂತಹ ರೂಪವು, ನಿಜವಾಗಿರುವಂತಹ ಬುದ್ಧಿ ಬಯಲಾಗ್ತದೆ. ಸಂಸೋನನು ಈ ಸತ್ಯವನ್ನು ತಿಳಿದುಕೊಳ್ಳಬೇಕಿತ್ತು. ಸಂಸೋನನು ಈ ವಿಷಯದಲ್ಲಿ ಜಾಗ್ರತೆ ವಹಿಸಬೇಕಿತ್ತು. ನಾನು ಯಾಕೆ ಒಬ್ಬಂಟಿಗನಾಗಿ ದೂರ ಪ್ರಾಂತ್ಯಕ್ಕೆ, ಅಂದರೆ ಶತ್ರುಗಳ ಮಧ್ಯದಲ್ಲಿ, ಶೋಧನೆಯ ಮಧ್ಯದಲ್ಲಿ, ಅಂದರೆ ಶೋಧಿಸಲ್ಪಡುವವರ ಮಧ್ಯದಲ್ಲಿ, ಇಲ್ಲವೇ ಪಾಪ ಮಾಡಲು ಅನುಕೂಲವಾದ ಸ್ಥಳಕ್ಕೆ ನಾನು ಯಾಕೆ ಹೋಗಬೇಕು? ನನಗೇನ್ ಕೆಲಸ ಇದೆ ಸೋರೇಕ್ನಲ್ಲಿ? ನನಗೇನ್ ಕೆಲಸ ಇದೆ ಗಾಜದಲ್ಲಿ? ನನಗೇನ್ ಕೆಲಸ ಇದೆ ತಿಮ್ನಾದಲ್ಲಿ ಎಂದು ಆಲೋಚಿಸಿದ್ರೆ ಚೆನ್ನಾಗಿರ್ತಾ ಇತ್ತು. ಆದ್ರೆ ಆಲೋಚಿಸಲಿಲ್ಲ. ಒದ್ದೆ ಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಮರಿಯಂತೆ, ಬಲೆಯೊಳಗೆ ಸಿಕ್ಕಾಕೊಳ್ಳಲು ಸಿದ್ಧವಾಗಿದ್ದಂತಹ ಪಕ್ಷಿಯಂತೆ ಸಂಸೋನನು ಸೋರೇಕಿಗೆ ಬರ್ತಾನೆ. ಒಬ್ಬ ಹುಡುಗಿ ಕಾಣಿಸಿಕೊಳ್ತಾಳೆ. ಆಕೆಯ ಹೆಸರು ದೆಲಿಲ್ಲ. ಮೋಹಿಸುತ್ತಾನೆ. ಆಕೆಯ ಬಳಿಗೆ ಹೋಗಿ ಸೇರ್ತಾನೆ. ಆಕೆಯೊಂದಿಗೆ ನಿವಾಸಿಸುತ್ತಾನೆ. ಮದುವೆನಾದರೂ ಮಾಡಿಕೊಂಡನು? ಮಾಡಿಕೊಳ್ಳಲಿಲ್ಲ. ಅವನಿಗೆ ಮದುವೆ ಮಾಡಿಕೊಳ್ಳೋದು ಬೇಕಾಗಿರಲಿಲ್ಲ. ಆದರೆ ಜೊತೆಗೆ ಜೀವಿಸೋದು ಬೇಕಿತ್ತು. ಯಾರೊಂದಿಗಾದರೂ ಸೇರಿ ಕಾಲಕ್ಷೇಪ ಮಾಡೋದು ಬೇಕಾಗಿತ್ತು. ಇದ್ದೀರಾ ಈ ದಿನ ನಮ್ಮ ಮಧ್ಯ ಅಂಥವ್ರು ಯಾರಾದ್ರೂ? ಮದುವೆ ಅಂತೂ ಇನ್ನೂ ಮಾಡಿಕೊಳ್ಳಲಿಲ್ಲ, ಆದರೆ ಕಾಲಕ್ಷೇಪ ಮಾಡುತ್ತಾ ಇರುವವರು. ಮದುವೆ ಅಂತೂ ಇನ್ನೂ ಮಾಡಿಕೊಳ್ಳಲಿಲ್ಲ, ಆದರೆ ಸಂಸಾರವೇ ಶುರು ಮಾಡಿಕೊಂಡವರು. ಗಂಡ ಹೆಂಡತಿ ಎಂಬ ಬಾಂಧವ್ಯ ಇನ್ನೂ ಉಂಟಾಗಲಿಲ್ಲ, ಆದರೆ ಗಂಡನ ಹಾಗೆಯೇ ಹೆಂಡತಿಯ ಹಾಗೆಯೇ ನಡೆದುಕೊಳ್ಳುವಂಥವರು. ಹಾಗಾದ್ರೆ ದಯವಿಟ್ಟು ಕೇಳಿ, ಅದು ಆತ್ಮೀಕತೆ ಅಲ್ಲ. ದೇವರು ಅಂಗೀಕರಿಸುವಂತಹ ಜೀವಿತ ವಿಧಾನ ಅದಲ್ಲ. ಪಾಪಕ್ಕೆ ಬಂದಿಯಾಳುಗಳಾದಂಥವರು, ಸೈತಾನನ ಉರುಳಿನೊಳಗೆ ಸಿಕ್ಕಾಕೊಂಡಂಥವರು ಇಂತಹ ಜೀವಿತ ಜೀವಿಸುತ್ತಾರೆ. ಒಂದು ವೇಳೆ ಅಂತಹ ಜೀವಿತ ನೀವು ಜೀವಿಸುತ್ತಾ ಇರುವುದಾದರೆ ಬೇಗನೆ ನೀವು ಪತನವಾಗ್ಲಿಕ್ಕಿದ್ದೀರಿ. ಬೇಗನೆ ನಿಮ್ಮ ಜೀವಿತವು ಹಠಾತ್ತಾಗಿ ಮುಕ್ತಾಯಗೊಳ್ಳಲಿಕ್ಕಿದೆ. ನನಗೆ ಹೇಗೆ ಗೊತ್ತು? ಸಂಸೋನನ ಜೀವಿತದಲ್ಲಿ ಅದೇ ನಡೆದಿತ್ತು. ಮತ್ತೆ ನಿಮ್ಮ ಜೀವಿತದಲ್ಲಿ ಹೇಗೆ ನಡೆಯಲ್ಲ? ನೀವು ಕೂಡ ಸಂಸೋನನನ್ನು ಹಿಂಬಾಲಿಸುವಾಗ, ಸಂಸೋನನನ್ನು ಹಿಂಬಾಲಿಸುವಂತಹ ನಿಮ್ಮ ಜೀವಿತದಲ್ಲಿ ಕೂಡ ಸಂಸೋನನಿಗೆ ಏನಾಯ್ತೋ ನಿಮಗೂ ಕೂಡ ಅದೇ ಆಗುತ್ತದೆ. ಸಂಸೋನನು ಸೋರೇಕಿಗೆ ಹೋಗಿ ಆ ಪಟ್ಟಣದಲ್ಲಿ ಒಂದು ಹುಡುಗಿಯನ್ನು ಕಾಣುತ್ತಾನೆ. ಆ ಸ್ತ್ರೀಗೆ ಮೋಹಿಸಿ ಅಲ್ಲೇ ಉಳ್ಕೊಳ್ಳುತ್ತಾನೆ. ಹೊರಗೆ ಬರಬಹುದಿತ್ತಲ್ಲವೇ?
ಆಕೆ ಕೇಳುತ್ತಾಳೆ, ನಿನ್ನ ಈ ಬಲದ ರಹಸ್ಯ ಏನಾಗಿದೆ ಎಂದು. ಆಗ ಸಂಸೋನ ಕೇಳಬಹುದಿತ್ತು, ನೀನೇನಂದ್ಕೊಳ್ಳದೆ ನನಗೊಂದು ಉತ್ತರ ಕೊಡು, ಏನದು? ಯಾಕೆ ನನ್ನ ಪರ್ಸನಲ್ ಮ್ಯಾಟರ್ಸ್ ಬಗ್ಗೆ ಮಾತಾಡ್ತಿದ್ದಿ? ಯಾಕೆ ನನ್ನ ಪರ್ಸನಲ್ ಇಶ್ಯೂಸ್, ನನ್ನ ಪರ್ಸನಲ್ ವಿಷಯಗಳ ಕುರಿತು ಚರ್ಚಿಸುತ್ತಾ ಇದ್ದಿ? ಅದು ನನಗೂ ನನ್ನ ದೇವರಿಗೂ ಸಂಬಂಧಿಸಿದ್ದಾಗಿದೆ. That's my personal matter. ನಿನ್ನೊಂದಿಗೆ ನಾನು ಯಾಕೆ ಹಂಚಿಕೊಳ್ಬೇಕು? ಆಯ್ತು ಸರಿ, ರಹಸ್ಯ ಹೇಳೋಣ ಅಂತ ಹೇಳಿ ನೋಡ್ತಾನೆ. ಆಗ ಏನಾಗುತ್ತೆ ಗೊತ್ತಾ? ಯಾವಾಗ ಸಂಸೋನನು ಹೇಳಿದ ಮಾತನ್ನು ಆ ದೆಲೀಲ ಕ್ರಿಯೆಯಲ್ಲಿಡ್ತಾಳೋ ತಕ್ಷಣವೇ ಶತ್ರುಗಳು ಬರ್ತಾರೆ. ಅರ್ಥವಾಗುತ್ತೆ ಸಂಸೋನನಿಗೆ, ಈ ದೆಲೀಲ ಎಂಬ ಸ್ತ್ರೀ ನನಗೆ ಪ್ರೀತಿಸುವಂತೆ ಕಾಣಿಸಿಕೊಳ್ತಿದ್ದಾಳೆ, ಆದ್ರೆ ನನ್ನನ್ನು ಕೊಲ್ಲುವ ಪ್ರಯತ್ನ ಮಾಡ್ತಿದ್ದಾಳೆ, ನನ್ನ ಜೀವಿತ ನಾಶನ ಮಾಡುವುದಕ್ಕಾಗಿ ಪ್ಲಾನ್ ಮಾಡ್ತಿದ್ದಾಳೆ, ನನ್ನ ಬದುಕಿನೊಂದಿಗೆ ಆಟ ಆಡ್ತಿದ್ದಾಳೆ. ಈಕೆಯೊಂದಿಗೆ ಬಹು ಜಾಗರೂಕತೆಯಿಂದಿರಬೇಕು. ಈಕೆಯೊಂದಿಗಿನ ಸಂಬಂಧ ನಾನು ಕಡಿದುಕೊಳ್ಳದಿದ್ದರೆ ನನ್ನ ಕುತ್ತಿಗೆ ಕಡಿದು ಬಿಡುತ್ತಾಳೆ, ನನ್ನನ್ನು ಕೊಂದು ಹಾಕುತ್ತಾಳೆ. ಜಾಗ್ರತೆಯಿಂದಿರಬೇಕು ಎಂದು ಹೀಗೆ ಬುದ್ಧಿ ತಂದುಕೊಳ್ಬೇಕೋ ಇಲ್ಲವೋ? ತಂದುಕೊಳ್ಳಲಿಲ್ಲ. ಏನಾಯ್ತು ಗೊತ್ತಾ? ಎರಡನೇ ಸಾರಿ ಮತ್ತೆ ಕೇಳುತ್ತಾಳೆ, ನಿನ್ನ ಬಲದ ರಹಸ್ಯ ಏನೆಂದು ನನಗೆ ಹೇಳುವುದಿಲ್ಲವೋ? ಅವಾಗಲೂ ಹೇಳ್ತಾನೆ. ಅದೇ ನಿಜ ಅಂದುಕೊಂಡು ದೆಲೀಲಾ ಅವನು ಹೇಳಿದ ಮಾತಿನಂತೆಯೇ ಕ್ರಿಯೆಯಲ್ಲಿಟ್ಟು ನೋಡಿದಾಗ ತಕ್ಷಣವೇ ಶತ್ರುಗಳು ಬರ್ತಾರೆ. ಸಂಸೋನನೇ, ಫಿಲಿಷ್ಟಿಯರು ನಿನ್ನ ಮೇಲೆ ದಾಳಿ ಮಾಡ್ತಿದ್ದಾರೆ ಎಂದು ಹೇಳಿದಾಗ ತನಗಿರುವ ಬಲವನ್ನು ಪ್ರದರ್ಶಿಸುತ್ತಾನೆ, ಜಯವನ್ನು ಸಾಧಿಸುತ್ತಾನೆ. ಮತ್ತೊಮ್ಮೆ ಬಂದು ಸಂಸೋನನಿಗೆ ದೆಲೀಲಾ ಹೇಳುತ್ತಾಳೆ, ನೋಡ್ರಿ ಏನ್ ಹೇಳುತ್ತಾಳೆಂದು, ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆಂದು ನೀನು ಹೇಗೆ ಹೇಳಬಹುದು? ನೀನು ನನಗೆ ನಿಜವಾಗ್ಲೂ ಪ್ರೀತಿಸುವುದಾದರೆ ನಿನ್ನ ಬಲದ ರಹಸ್ಯವೇನೆಂದು ನನಗೆ ಹೇಳು. ಅಮ್ಮ ದೆಲೀಲಾ, ಸ್ವಲ್ಪ ನಿಲ್ಲಮ್ಮ. ನನ್ನ ಬಲದ ರಹಸ್ಯ ಹೇಳು ಅನ್ನುತ್ತಾ ಇದೆಯಲ್ಲವೇ? ಹೇಳಿದ್ರೆ ಏನ್ ಮಾಡುತ್ತಿ? ನನ್ನ ಶತ್ರುಗಳಿಗೆ ತಿಳಿಸುತ್ತಿ. ಅವ್ರೇನ್ ಮಾಡ್ತಾರೆ? ನನ್ನನ್ನು ಸಾಯಿಸುತ್ತಾರೆ, ಅಷ್ಟೇ ಅಲ್ಲವೋ? ಅಂದರೆ ಅಲ್ಟಿಮೇಟ್ ಆಗಿ ನನ್ನ ಬಲದ ರಹಸ್ಯ ನಿನಗೆ ಹೇಳುವುದಾದರೆ ನನ್ನ ಪ್ರಾಣ ಹೋಗ್ಲೇಬೇಕಲ್ಲವೇ? ನನ್ನ ಜೀವಿತ ನಾಶವಾಗ್ಲೇಬೇಕಲ್ಲವೇ? ನಾನು ಸಮಾಧಿ ಆಗಲೇಬೇಕಲ್ಲವೇ? ಅಷ್ಟೇ ಅಲ್ಲವೋ? ಒಂದು ವೇಳೆ ಸಂಸೋನನಿಗಿರುವ ಬಲ ಎಂಥದೆಂದು, ಅವನ ಬಲಕ್ಕಿರುವ ರಹಸ್ಯ ಎಂಥದೆಂದು ದೆಲೀಲಾಗೆ ಹೇಳಿದ್ರೆ ದೆಲೀಲಾ ಏನ್ ಮಾಡ್ತಿದ್ದಳು? ಚೌಕಾಶಿ ಮಾಡಿಕೊಂಡಿದ್ದಳು. 1100 ಬೆಳ್ಳಿ ನಾಣ್ಯಗಳಿಗಾಗಿ, ಫಿಲಿಸ್ಟಿಯರ ಪ್ರಭುಗಳಿಂದ ಬೆಳ್ಳಿ ನಾಣ್ಯ ಪಡೆದುಕೊಳ್ಳುವುದಕ್ಕಾಗಿ ಚೌಕಾಶಿ ಮಾಡಿಕೊಂಡಿದ್ದಳು. ತಾನು ಎಷ್ಟೇ ಲಾಲಿಸುತ್ತಾ ಮಾತಾಡಿದ್ರು, ಎಷ್ಟೇ ಪ್ರೀತಿಯಿಂದ ಮಾತಾಡಿಸಿದ್ರು, ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡರು, ಕೇಳಿರಿ ಸಹೋದರ ಸಹೋದರಿಯರೇ, ಆಕೆಯ ಮಾತಿಗೂ ಆಕೆಯ ಮಾತಿನ ಹಿಂದೆ ಇರುವಂತಹ ಉದ್ದೇಶಕ್ಕೂ ಯಾವ ಹೊಂದಾಣಿಕೆಯೇ ಇಲ್ಲ.
ಆಕೆಯ ಮಾತುಗಳು ಬೇರೆ, ಆ ಮಾತುಗಳ ಹಿಂದೆ ಇರುವ ಉದ್ದೇಶವೇ ಬೇರೆ. ಅವಳ ಮಾತು ಬಹು ಸಿಹಿಯಾಗಿದ್ದುವು, ಆಕೆಯ ಮಾತು ಬಹಳ ಪ್ರೀತಿಯುಳ್ಳದಾಗಿದ್ದುವು. ಆದರೆ ಅವಳು ತಾನು ಮಾಡಬೇಕೆಂದಿರುವುದು ಸಂಸೋನನ ಜೀವಿತ ನಾಶ ಮಾಡಬೇಕೆನ್ನುವಂಥದ್ದು. ಈ ದಿನ ಈ ಮಾತು ಕೇಳ್ತಿರುವ ಸಹೋದರ ಸಹೋದರಿಯರೇ, ಇದ್ದೀರಾ? ನೀವು ಎಲ್ಲಿ ಕೆಲಸ ಮಾಡ್ತಿದ್ದೀರೋ ಅಲ್ಲಿ, ಎಲ್ಲಿ ನಿವಾಸಿಸುತ್ತಾ ಇದ್ದೀರೋ ಅಲ್ಲಿ, ಎಲ್ಲಿ ಓದುತ್ತಾ ಇದ್ದೀರೋ ಅಲ್ಲಿ, ಪ್ರೀತಿಯಿಂದ ಮಾತಾಡುವಂಥವರು, ಅನುರಾಗದಿಂದ ಮಾತಾಡುವಂಥವರು, ಬಹಳ ಸೊಗಸಾಗಿ ಮಾತಾಡುವಂಥವರು, ನಿಮಗೆ ಹೇಗಾದರೂ ಮಾಡಿ ಸಂತೋಷಪಡಿಸಬೇಕೆಂದು, ಹೇಗಾದರೂ ಮಾಡಿ ನಿಮ್ಮನ್ನು ಮರಳುಗೊಳಿಸಬೇಕೆಂದು, ಹೇಗಾದರೂ ಮಾಡಿ ನಿಮ್ಮೊಂದಿಗೆ ಸ್ನೇಹ ಮಾಡಬೇಕೆಂದು, ಹೇಗಾದರೂ ಮಾಡಿ ಪ್ರೀತಿ ಎಂಬ ಮುಸುಕಿನೊಳಗೆ ನಿಮ್ಮನ್ನು ಸೆಳೆಯಬೇಕೆಂದು ಮರಳುಗೊಳಿಸಿ ಮಾತಾಡುವಂಥವರಿದ್ದಾರೋ? ಹಾಗಾದ್ರೆ ಕೇಳಿ ಸಹೋದರ ಸಹೋದರಿಯರೇ, ಅವರ ಮಾತುಗಳು ಸಿಹಿಯಾದ ಜೇನು ತುಪ್ಪದಂತಿರುತ್ತವೆ. ಆದರೆ ಅಂಥ ಮಾತುಗಳ ಹಿಂದೆ ಭಯಂಕರವಾದ ಒಳಸಂಚಿರುತ್ತೆ. ಏನದು? ನಿಮ್ಮ ಜೀವಿತವನ್ನು ನಾಶನ ಮಾಡಬೇಕೆಂದು, ನಿಮ್ಮ ಬದುಕಿನೊಂದಿಗೆ ಆಟ ಆಡಬೇಕೆಂದು ಎಂಬ ಈ ವಿಷಯವನ್ನು ಸಂಸೋನನು ಗ್ರಹಿಸಿದ್ದೇ ಆದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಎಂಬ ಈ ವಿಷಯವನ್ನು ಹೇಳಿ ಸಹೋದರ ಸಹೋದರಿಯರೇ, ನೀವು ಕೂಡ ಗ್ರಹಿಸಿಕೊಳ್ಳೋದಾದ್ರೆ ಎಷ್ಟು ಚೆನ್ನಾಗಿರುತ್ತೆ. ಬಹಳಷ್ಟು ಸಂದರ್ಭಗಳಲ್ಲಿ ಪ್ರಾಮುಖ್ಯವಾಗಿ ಹುಡುಗಿಯರು ಗಮನ ಕೊಟ್ಟು ಕೇಳ್ರಿ, ಹುಡುಗರ ಮನಸ್ತತ್ವವೇ ಬೇರೆ, ಹುಡುಗಿಯರ ಮನಸ್ತತ್ವವೇ ಬೇರೆ. ಸಾಧಾರಣವಾಗಿ ಸ್ತ್ರೀ ಮತ್ತು ಪುರುಷರ ಮನಸ್ತತ್ವಗಳು ಬಹಳ ಡಿಫ್ರೆಂಟ್ ಆಗಿರ್ತವೆ. ಹುಡುಗರ ಹುಡುಗಿಯರ ಮನಸ್ತತ್ವಗಳು ಸಹಜವಾಗಿ ಡಿಫ್ರೆಂಟ್ ಆಗಿಯೇ ಇರ್ತವೆ. ಎಕ್ಸಾಂಪಲ್ ಹೇಳ್ತೇನೆ, ಜಾಗ್ರತೆಯಿಂದ ಕೇಳ್ರಿ. ಸಹಜವಾಗಿ ಹುಡುಗರು ಹುಡುಗಿಯರ ಅಂದಕ್ಕೆ ಬಿದ್ದು ಹೋಗ್ತಾರೆ. ಒಂದು ಹುಡುಗಿ ಅಂದವಾಗಿದ್ದಾಳೆ ಅಂದ್ಕೊಳ್ಳಿ, ತಕ್ಷಣವೇ ಆಕರ್ಷಿತರಾಗ್ತಾರೆ. ಅಂದವಾಗಿದ್ದಾಳೆ ಅಂದ್ಕೊಳ್ಳಿ, ಸ್ನೇಹ ಭಾವ ತೋರಿಸಿ ಸ್ನೇಹ ಮಾಡಲು ಬಯಸ್ತಾರೆ, ಪ್ರೀತಿ ಮಾಡಬೇಕೆಂದು ಬಯಸುತ್ತಾರೆ. ಎಲ್ಲರೂ ಅಲ್ಲ ಪ್ರಿಯರೇ, ಕೆಲವರು. ಹಾಗಾಗಿ ಹುಡುಗರ ಮನಸ್ತತ್ವ ಹೇಗಿರುತ್ತೆ ಎಂದರೆ, ಅಂದಕ್ಕೆ ಅವರು ಸಾಧಾರಣವಾಗಿ ಒಳಗಾಗುವಂತಹ ಸ್ವಭಾವವುಳ್ಳವರಾಗಿರ್ತಾರೆ. ಹಾಗಾದ್ರೆ ಹುಡುಗಿಯರ ಸಂಗತಿ ಏನು? ದಯವಿಟ್ಟು ಕೇಳ್ರಿ. ಹುಡುಗರು ಅಂದಕ್ಕೆ ಬಿದ್ದು ಹೋಗ್ತಾರೆ, ಆದ್ರೆ ಹುಡುಗಿಯರು ಸಿಹಿಯಾಗಿ ಮಾತಾಡುವುದಕ್ಕೆ ಬಿದ್ದು ಹೋಗ್ತಾರೆ. ಹುಡುಗ ಎಷ್ಟೇ ಭಯಂಕರನಾಗಿರಲಿ, ಸೋಮಾರಿ ಕತ್ತೆಯಾಗಿರಲಿ, ಅವನು ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರೆ ಸಾಕು, ಅವನು ಸ್ವಲ್ಪ ಸಿಹಿಯಾಗಿ ಮಾತಾಡಿದ್ರೆ ಸಾಕು, ನಿನ್ನಂತಹ ದೇವತೆ ಯಾರೂ ಇಲ್ಲ ಅಂದ್ರೆ ಸಾಕು, ನನಗೆ ದೇವತೆ ಅಂದಿದ್ದಾನೆ, ನನಗೆ ನನ್ನ ಮಮ್ಮಿಯೇ ದೆವ್ವ ದೆವ್ವ ಅನ್ನುತ್ತಾಳೆ, ಆದ್ರೆ ಇವನೇನೋ ದೇವತೆ ಅಂದಿದ್ದಾನೆ, ನನ್ನಲ್ಲಿ ದೇವತೆಯನ್ನು ಕಂಡುಕೊಂಡಿರುವ ಒಬ್ಬನೇ ಒಬ್ಬ ದೇವರು ಇವನು, ಅವನು ದೆವ್ವದಂತಿದ್ರು ಸಹ ನಿನಗೆ ದೇವತೆ ಅಂದ್ರೆ ಸಾಕು, ನೀನು ಬಿದ್ದೋಗುತ್ತಿ. ಹಾಗಾಗಿ ಸಹಜವಾಗಿ ಹುಡುಗಿಯರಿಗೆ ಸ್ವಲ್ಪ ಪ್ರೀತಿಯಿಂದ ಮಾತಾಡಿದ್ರೆ, ಸ್ವಲ್ಪ ಅನುರಾಗದಿಂದ ಮಾತಾಡಿದ್ರೆ, ಸ್ವಲ್ಪ ಸಡಿಲಾಗಿ ಮಾತಾಡಿದ್ರೆ, ನಾನು ಮಾತಾಡ್ತಿರೋದು ಹ್ಯೂಮನ್ ಸೈಕಾಲಜಿ. ಹುಡುಗರಿಗೂ ಹುಡುಗಿಯರಿಗೂ ಸ್ತ್ರೀ ಪುರುಷರ ನಡುವೆ ಇರುವಂತಹ ಮನೋಭಾವನೆಯ ವ್ಯತ್ಯಾಸದ ಬಗ್ಗೆ ಮಾತಾಡ್ತಿದ್ದೇನೆ. ಪುರುಷನಾಗಲಿ ಹುಡುಗನಾಗಲಿ ಸಹಜವಾಗಿ ಅಂದಕ್ಕೆ ಬಿದ್ದು ಹೋಗೋದಾದ್ರೆ, ಒಬ್ಬ ಸ್ತ್ರೀ ಆಗಲಿ ಹುಡುಗಿಯಾಗಲಿ ಸಹಜವಾಗಿ ಚೆನ್ನಾಗಿ ಮಾತಾಡೋದಾದ್ರೆ, ಪ್ರೀತಿಯಿಂದ ಮಾತಾಡೋದಾದ್ರೆ, ಅನುರಾಗದಿಂದ ಮಾತಾಡೋದಾದ್ರೆ, ಆದರಣೆಯಿಂದ ಮಾತಾಡೋದಾದ್ರೆ, ಆ ಮಾತುಗಳಿಗೆ ಸಹಜವಾಗಿ ಕರಗಿ ಹೋಗ್ತಾರೆ, ಒಳಗಾಗುತ್ತಾರೆ. ಅದಕ್ಕಾಗಿಯೇ ಎಷ್ಟೋ ಜನ ಹುಡುಗರು ಜೇನುತುಪ್ಪದಂತಹ ಸಿಹಿಯಾದ ಮಾತುಗಳಾಡ್ತಾರೆ. ಎಷ್ಟೋ ಜನ ಹುಡುಗರು ಸೊಗಸಾಗಿ ಮಾತಾಡುವುದನ್ನು ಕಲಿತುಕೊಂಡಿದ್ದಾರೆ, ಯಾಕೆಂದರೆ ಅದೇ ಸುಲಭವಾದ ಮಾರ್ಗವಾಗಿದೆ ಹುಡುಗಿಯರ ಜೀವಿತದೊಂದಿಗೆ ಆಟ ಆಡುವುದಕ್ಕಾಗಿ. ಅದಕ್ಕಾಗಿಯೇ ಒಬ್ಬ ಅಣ್ಣನಂತೆ ಹೇಳ್ತಿದ್ದೇನೆ, ಸಿಹಿಯಾದ ಮಾತುಗಳಿಂದ ಯಾರೊಬ್ಬರು ಕೂಡ ನಿಮ್ಮ ಜೀವಿತದೊಂದಿಗೆ ಆಟ ಆಡುವುದಕ್ಕಾಗಿ, ನಿಮ್ಮ ಬದುಕಿನೊಂದಿಗೆ ಆಟ ಆಡುವುದಕ್ಕಾಗಿ ಅವಕಾಶ ಕೊಡಬೇಡಿ ಎಂದು ಕರ್ತನ ನಾಮದಲ್ಲಿ ಒಬ್ಬ ಅಣ್ಣನಂತೆ ಮನವಿ ಮಾಡಿಕೊಳ್ತಾ ಎಚ್ಚರಿಸುತ್ತೇನೆ. ದೆಲೀಲಾ ಪ್ರೀತಿಯ ಮುಸುಕಿನಲ್ಲಿ ಸಂಸೋನನ ಜೀವಿತದೊಂದಿಗೆ ಆಟ ಆಡುತ್ತಿದ್ದಾಳೆ. ಇದ್ದೀರಾ ದೆಲೀಲಾಳಂಥವರು? ಪ್ರೀತಿಯ ಮುಸುಕಲ್ಲಿ ಜೀವಿತಗಳೊಂದಿಗೆ ಆಟ ಆಡುವಂಥವರು, ಪ್ರೀತಿಯ ಮುಸುಕಲ್ಲಿ ಜೀವಿತಗಳನ್ನು ನಾಶ ಮಾಡುವಂತಹ ಮನಸ್ತತ್ವ ಉಳ್ಳಂಥವರು ಇದ್ದೀರಾ? ಖಚಿತವಾಗಿಯೂ ಇದ್ದೇ ಇರುತ್ತೀರಿ. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ಅದು ಎಂದಿಗೂ ಒಳ್ಳೆಯ ಮನಸ್ತತ್ವವಲ್ಲ. ದೆಲೀಲಾ ಹೇಳ್ತಾಳೆ, ನೀನು ನನಗೆ ಪ್ರೀತಿಸುವುದಾದರೆ ನಾನು ಕೇಳಿದ್ದನ್ನು ಯಾಕೆ ಮಾಡುವುದಿಲ್ಲ? ನಾನು ಕೇಳಿದ್ದನ್ನು ಯಾಕೆ ಹೇಳೋದಿಲ್ಲ? ಗಮನಿಸುತ್ತಾ ಇದ್ದೀರಾ ಈ ಲಾಜಿಕ್? ಗಮನಿಸುತ್ತಿದ್ದೀರಾ ಹೇಗಿದೆ ಈ ಲಾಜಿಕ್ ಎಂದು? ನೀನು ನನಗೆ ಪ್ರೀತಿಸುತ್ತಿರುವುದಾದರೆ ನಾನು ಕೇಳಿದ್ದನ್ನು ಯಾಕೆ ಹೇಳುತ್ತಾ ಇಲ್ಲ? ಇದು ಸಾಧಾರಣವಾಗಿ ಸೈತಾನನ ಒಂದು ಕುತಂತ್ರವಾಗಿದೆ. ನೀನು ನನ್ನನ್ನು ಪ್ರೀತಿಸುವುದಾದರೆ ನಾನು ಕೇಳಿದ್ದನ್ನು ಯಾಕೆ ಮಾಡ್ತಾ ಇಲ್ಲ? ಅನೇಕ ಸಾರಿ ನನ್ನ ಬಳಿಗೆ ತಮ್ಮ ತಂಗಿಯಂದಿರು ಬಂದು ತಮ್ಮ ಕಷ್ಟ ಹೇಳಿಕೊಂಡು ಪ್ರಾರ್ಥನೆ ಮಾಡನ್ನುತ್ತಾರೆ. ಅಣ್ಣ, ನಾನು ಮೋಸ ಹೋಗಿದ್ದೇನೆ, ಇಂಥ ಹುಡುಗ ನನಗೆ ಪ್ರೀತಿಸಿ ವಂಚಿಸಿದ್ದಾನೆ, ಹಾಸ್ಪಿಟಲ್ಗೆ ಕರೆದೊಯ್ದು ಅಬಾರ್ಷನ್ ಮಾಡಿಸಿದ್ದಾನೆ, ಹೊಟ್ಟೆಯಲ್ಲಿರುವ ಮಗುವನ್ನು ಸಾಯಿಸಿದ್ದಾನೆ. ಯಾಕಮ್ಮ, ಹೇಗೆ ನೀನು ಆ ದುರ್ಮಾರ್ಗಿಗೆ ಅಷ್ಟು ಸುಲಭವಾಗಿ ಒಳಗಾಗಿ ಮೋಸ ಹೋದೆ? ನಿನಗೆ ಬುದ್ಧಿ ಇಲ್ಲವೋ? ಆಗ ಕೊಟ್ಟ ಉತ್ತರ ಏನ್ ಗೊತ್ತಾ? ಹುಡುಗ ಹೇಳಿದಣ, ನಿಜವಾಗ್ಲೂ ನನಗೆ ನೀನು ಪ್ರೀತಿಸೋದಾದ್ರೆ ನನ್ನೊಂದಿಗೆ ಸಮಯ ಕಳಿ. ನೀನು ನನಗೆ ನಿಜವಾಗ್ಲೂ ಪ್ರೀತಿಸುವುದಾದರೆ ನಾನು ಹೇಳಿರುವ ಸ್ಥಳಕ್ಕೆ ಬಾ. ನಿಜವಾಗ್ಲೂ ನನ್ನನ್ನು ಪ್ರೀತಿಸುತ್ತಿರುವುದಾದರೆ ನಿರೂಪಿಸು, ನಿರೂಪಿಸಿ ನನ್ನೊಂದಿಗೆ ಬೈಕ್ ಮೇಲೆ ಬಾ, ನಾನು ಕರ್ಕೊಂಡು ಹೋದ ಸ್ಥಳಕ್ಕೆ ಬಾ, ನನ್ನೊಂದಿಗೆ ಒಂದು ರಾತ್ರಿ ಕಳಿ, ನಿಜವಾಗ್ಲೂ ನನ್ನನ್ನು ಪ್ರೀತಿಸುವುದಾದರೆ. ಹೇಳಿ ತಂಗಿಯಂದಿರೇ, ಯಾವನೇ ಆಗಲಿ ಇಂಥ ಮಾತೇನಾದ್ರೂ ಹೇಳಿದ್ರೆ ಅವರಿಗೆ ತಿರಸ್ಕಾರ ಮಾಡ್ರಿ.
ಬದಲಿಗೆ ಹೇಳ್ರಿ, ನಿಜವಾಗ್ಲೂ ನೀನು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಜೀವಿತದೊಂದಿಗೆ ಆಟ ಆಡಬೇಡ. ನಿಜವಾಗ್ಲೂ ನನ್ನನ್ನು ನೀನು ಪ್ರೀತಿಸುವುದಾದರೆ ನನಗೆ ಒಬ್ಬಂಟಿಗಳಾಗಿ ಬರಬೇಕೆಂದು ಹೇಳಬೇಡ. ನಿಜವಾಗ್ಲೂ ನೀನು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಶರೀರದ ಮೇಲೆ ಕೈ ಹಾಕುವ ಪ್ರಯತ್ನ ಮಾಡಬೇಡ ಎಂದು ಹೇಳಿ. ನಿಜವಾದ ಪ್ರೀತಿ ಶರೀರವನ್ನಲ್ಲ ಆಕಾಂಕ್ಷಿಸುವುದು, ಕ್ಷೇಮವನ್ನೇ ಆಕಾಂಕ್ಷಿಸುತ್ತೆ ಎಂಬ ಸತ್ಯವನ್ನು ಅಂಥ ಹುಡುಗರಿಗೆ ತಿಳಿಯಪಡಿಸಿರಿ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ಈ ಲಾಜಿಕ್ ಅನ್ನು ಅರ್ಥ ಮಾಡಿಕೊಳ್ಳಿರಿ. ನೀನು ನನ್ನನ್ನು ಪ್ರೀತಿಸುವುದಾದರೆ ನಾನು ಕೇಳಿದ್ದನ್ನು ಯಾಕೆ ಹೇಳೋದಿಲ್ಲ? ಇದೇ ದೆಲೀಲಳ ಟ್ರ್ಯಾಪ್ ಆಗಿತ್ತು. ಈ ದಿನ ಮನುಷ್ಯರು ಇದೇ ಟ್ರ್ಯಾಪ್, ಇದೇ ಲಾಜಿಕ್ ಅನ್ನು ಬಳಸುತ್ತಿದ್ದಾರೆ. ನೀನು ನನ್ನನ್ನು ಪ್ರೀತಿಸುವುದಾದರೆ ಅದನ್ನು ನಿರೂಪಿಸು, ನಾನು ಹೇಳಿದ್ದನ್ನು ಮಾಡು, ನಾನು ಕೇಳಿದ್ದನ್ನು ಮಾಡು, ನನ್ನ ಕೋರಿಕೆಯನ್ನು ತೀರಿಸು, ನೀನು ನನ್ನನ್ನು ಪ್ರೀತಿಸುವುದಾದರೆ ಅನ್ನುತ್ತಾರೆ. ನೋ, ಆ ಕಡೆ ಹುಡುಗನಾಗಿರ್ಬೋದು, ಹುಡುಗಿಯಾಗಿರ್ಬೋದು, ಈ ಒಂದು ದೆಲೀಲಾಳ ಒಳಸಂಚಿನೊಳಗೆ, ಜಾಲದೊಳಗೆ ಬೀಳಬೇಡಿರಿ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಈ ದಿನ ಈ ವಾಕ್ಯ ಕೇಳಿದ ಮೇಲೆ ನಿಮ್ಮ ಜೀವಿತ ಭದ್ರಪಡಿಸಿಕೊಳ್ಳಬೇಕು ಎಂದು ಒಂದು ವೇಳೆ ನೀವು ಬಯಸುತ್ತಿರುವುದಾದರೆ ಕರ್ತನಿಗೆ ಬೇಡಿಕೊಳ್ಳುವೀರಾ? ಹೌದೆನ್ನುವಂಥವರು ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವೀರಾ? Let us pray. ಪರಿಶುದ್ಧನಾದ ತಂದೆಯೇ, ನೇರವಾಗಿ ಸ್ಪಷ್ಟವಾಗಿ ಮಾತನಾಡಿದ್ದೀರಿ. ಸಂಸೋನನು ಎಂತಹ ಜೀವಿತ ಜೀವಿಸಿ ಪತನವಾದನೆಂದು ಈ ದಿನ ದೇವರೇ ನಮ್ಮೆಲ್ಲರೊಂದಿಗೆ ಮಾತಾಡಿದ್ದೀರಿ. ಅದೇ ಮಾರ್ಗದಲ್ಲಿ ಒಂದು ವೇಳೆ ನಾವು ಕೂಡ ಹೋಗುವುದಾದರೆ ಆ ಪತನವು ನಮಗೂ ತಪ್ಪಿದ್ದಲ್ಲವೆಂದು ಮಾತಾಡಿದ್ದೀರಿ. ನಿಮ್ಮ ಕನಿಕರಕ್ಕಾಗಿ ಬೇಡಿಕೊಳ್ಳುವುದಾದರೆ ಕ್ಷಮಿಸಲ್ಪಟ್ಟು ನೂತನ ಜೀವಿತವನ್ನು, ನೂತನ ಪ್ರಯಾಣ ಹೊಂದಿದವರಾಗಿ ಬದುಕುತ್ತೇವೆಂದು ದೇವರೇ ನೇರವಾಗಿ ಸ್ಪಷ್ಟವಾಗಿ ನಮಗೆ ತಿಳಿಯಪಡಿಸಿದ್ದೀರಿ. ಯಾರ್ಯಾರು ಈ ಸಮಯದಲ್ಲಿ ಕ್ಷಮಾಪಣೆ ಕೋರುತ್ತಿದ್ದಾರೋ, ಯಾರ್ಯಾರು ಈ ಸಮಯದಲ್ಲಿ ನಿಮ್ಮ ಕನಿಕರಕ್ಕಾಗಿ ಬೇಡಿಕೊಳ್ತಿದ್ದಾರೋ ಅವರೆಲ್ಲರನ್ನು ಕ್ಷಮಿಸಿರಿ ಎಂದು, ಕನಿಕರಿಸಿರಿ ಎಂದು, ನೂತನ ಜೀವಿತ ಅನುಗ್ರಹಿಸಿ, ನೂತನ ಮಾರ್ಗದಲ್ಲಿ ನಡೆಸಿ, ಇನ್ನೆಂದಿಗೂ ಹಿಂದಕ್ಕೆ ತಿರುಗಿ ನೋಡದಂತಹ ಅದ್ಭುತವಾದ ಭವಿಷ್ಯ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.